ನಮಸ್ಕಾರ. ನೋಡಿ, ಇವತ್ತು ನಮ್ಮ ಸೋದರಳಿಯನ ಜೊತೆ ಹೊಸಕೋಟೆ ಹೋಗ್ಬೇಕಂತ ಹೊರಟಿದ್ವಿ. ಇವತ್ತು ಅವ್ರ ತಂದೆ ಬರ್ಡೇ ಇತ್ತು. ಸೊ ಅವರ ಹುಟ್ಟಿದ ಹಬ್ಬದ ಪ್ರಯುಕ್ತ ಇವತ್ತು ಹೊಸಕೋಟೆಯಲ್ಲಿ ಅವರು ಕ್ರಿಕೆಟ್ ಮ್ಯಾಚ್ ಆಡಿಸ್ತಾ ಇದ್ದಾರೆ. ಅಂದರೆ ಸ್ಪಾನ್ಸರ್ಶಿಪ್ ಅವರೇ ಮಾಡಿ ತುಂಬ ಟೀಮ್ಸ್ನ ಆಡ್ತಾ ಇದ್ದಾರೆ. ಪ್ಲಸ್ಸು ಕಪ್ಪೆಲ್ಲ ಅವರೇ ಇಶ್ಯೂ ಮಾಡ್ತಾರೆ. ತುಂಬ ಜನ ಹೊಸಕೋಟೆಲಿರೋರಿಗೆ ಗೊತ್ತಿರ್ತಾರೆ ಸುಹೇಲ್ ಅಂತ. ಸೊ ಅವರು ಕ್ರಿಕೆಟಲ್ಲಿ ತುಂಬ ಅಂದರೆ ತುಂಬ ಕಪ್ಸ್ ಎಲ್ಲ ಗೆದ್ದಿದ್ದಾರೆ. ಸೊ ಹೊಸಕೋಟೆಯಲ್ಲಿ ನಿಮಗೆ ಗೊತ್ತಿರುತ್ತೆ, ಅಂದರೆ ಹೊಸಕೋಟೆ ಲೋಕಲ್ ಅವರಾಗಿದ್ದರೆ. ಸೊ ನಾವು ಕ್ರಿ ಮ್ಯಾಚ್ ನೋಡಬೇಕು ಅಂತ ಹೊರಟಿದ್ವಿ, ನಾನು ನಮ್ಮ ಸೋದರಳಿಯ. ಅವನು ಇಲ್ಲ, ನಾನು ಗಾಡಿಯಲ್ಲಿ ಹೋಗಲ್ಲ, ಜೀಪಲ್ಲೇ ಹೋಗಬೇಕು ಅಂದರೆ ಮತ್ತೆ ಸರಿ ಅಂದ್ಬಿಟ್ಟು ಗ್ಯಾರೇಜ್ ಹೋಗಿ ಅವನಿಗೋಸ್ಕರನೇ ಜೀಪ್ ಎತ್ಕೊಂಡು ಜೀಪಲ್ಲೇ ಹೋಗೋಣ ಅಂತ ಹೊರಟಿದ್ವಿ. ಸೊ ಹೊರ್ಟ್ ಹೊರಟೋ ಟೈಮಲ್ಲಿ ಯಾಕೋ ಒಂಥರ ಅನೀಸಿ ಫೀಲ್ ಆಗ್ತಾಯಿತ್ತು, ಏನೋ ಬ್ಯಾಡ್ ಲಕ್ ಆಗೋ ಥರ. ಸರಿ ಅಂದ್ಬಿಟ್ಟು ನಾನೇನು ಮಾಡಿದೆ, ಮುಂದೆ ಹಾಗೆ ಹೋದೆ. ಹಂಗೆ ಹೋಗ್ಬೇಕಾದ್ರೇ ನಾನು ಹೇಳಿದ ಪ್ರಕಾರನೇ ಮುಂದೆ ಪೊಲೀಸ್ ನಿಂತಿದ್ದರು. ಸೈಡಲ್ಲಿ ಹಾಕಿದ್ರು ಗಾಡಿ. ಸೈಡಲ್ಲಿ ಹಾಕ್ಬಿಟ್ಟು ಅದು ಆ್ಯಕ್ಚುಲಿ ಬಂದುಬಿಟ್ಟು ಕ್ಯಾಮ್ರಾ ರನ್ನಿಂಗಲ್ಲಿತ್ತು. ಆ ಶಾರ್ಟ್ಸ್ ಎಲ್ಲ ಬಂದುಬಿಟ್ಟು ರೆಕಾರ್ಡ್ ಆಗಿಲ್ಲ, ಯಾಕಂದರೆ ಕ್ಯಾಮ್ರಾ ಆಫ್ ಆಗಿಬಿಟ್ಟಿತ್ತು, ಬ್ಯಾಟ್ರಿ ಇಲ್ಲ ಅಂತ. ಸೊ ಆಮೇಲೆ ಪೊಲೀಸ್ ಕೇಳಿದರು ಗಾಡಿ ಅಂದರೆ ಮೇ ಬಿ ಅವ್ರು ಫಸ್ಟ್ ಟೈಮ್ ನೋಡಿರ್ತಾರೆ ಅನಿಸುತ್ತೆ ಗಾಡಿನ. ಆದರೆ ಇದು ಆ ಕಾಲದಿಂದಲೂ ಈ ಗಾಡಿಗೆ ರಿಜಿಸ್ಟ್ರೇಷನ್ ಇದೆ, ಪ್ಲಸ್ಸು ರೋಡಲ್ಲಿ ಓಡಾಡ್ತಾ ಇದೆ, plus R T O permission ಇದೆ. ಈ ಗಾಡಿನ ಒಂದು ಅಗ್ರೆಸಿವ್ ಲುಕ್ ಮಾಡಿಸಿದ್ದೀನಿ ಅಂದ್ಬಿಟ್ಟು ಒಂದೇ ಕಾರಣಕ್ಕೋಸ್ಕರ ಜನ ವಿಚಿತ್ರವಾಗಿ ನೋಡ್ತಾರೆ. ಆದರೆ ಆ ವಿಚಿತ್ರವಾಗಿ ಅಂತಲ್ಲ, ಒಂದೊಂಥರ ಅದ್ಭುತವಾಗಿ ಇಲ್ಲ ಏನೋ ಒಂದು ದೊಡ್ಡ ಆಣೆ ರೋಡ್ ಮೇಲೆ ಬಂದ್ಬಿಟ್ಟೈತೆ, ಫಸ್ಟ್ ಟೈಮ್ ನೋಡ್ತಾ ಇದೀನಿ, ಆ ಥರ ವ್ಯಕ್ತಪಡಿಸ್ತಾರೆ. ನಾವೇನು ಮಾಡೋಕ್ಕಾಗಲ್ಲ. ಸೊ ಪೊಲೀಸರಿಗೆ ಬಂದುಬಿಟ್ಟು ಅವ್ರದ್ದು ಗಾಡಿದು ಡಾಕ್ಯುಮೆಂಟ್ಸ್ ಪ್ರೂಫ್ ಎಲ್ಲ ತೋರಿಸ್ದೆ. ಆಮೇಲೆ ನಂದು ಡಿ ಎಲ್ಲು, ಗಾಡಿ ಡಾಕ್ಯುಮೆಂಟ್ಸು, ಇನ್ಶೂರೆನ್ಸು, ಎಫ್ ಸಿ ಕಂಪ್ಲೀಟಾಗಿ ಗಾಡಿ. ಗುರು, ಇದು ರಿಜಿಸ್ಟರ್ಡ್ ವೆಹಿಕಲ್ ಇದು. ನಾನೇನು ಕಾನೂನು ಕಾನೂನಿನ ಪರವಾಗಿ, ಕಾನೂನು ವಿರುದ್ಧವಾಗಿ ಇಲ್ಲ, ಆ ಥರ ಎಲ್ಲ ನಾನೇನು ಗಾಡಿ ಓಡಿಸ್ತಾ ಇಲ್ಲ. ನನಗೆ ಕಾನೂನಿಂದ ರಿಜಿಸ್ಟ್ರೇಷನ್ ವಿತ್ ಪರ್ಮಿಷನ್ ಎಲ್ಲ ಬಂದಿದೆ ಗಾಡಿಗೆ. ಏನಂದರೆ ಬರೀ ನಾನು ಟಾಪ್ ಬಿಚ್ಚಿಬಿಟ್ಟು ಓಡಿಸ್ತಾ ಇದ್ದೀನಿ ಗಾಡಿ. ನಿಮಗೆ ವೀಡಿಯೋಲಿ ನೋಡ್ಬೋದು ನಾನೇನೋ ಮಾತಾಡ್ತಾ ಇದ್ದೀನಿ ಅಂದ್ಬಿಟ್ಟು. ಆಯ್ತು, ಆ್ಯಕ್ಚುಲಿ ವೀಡಿಯೋ ರೆಕಾರ್ಡ್ ಆಗಿದೆ ಅಷ್ಟೇ, ವಾಯ್ಸ್ ರೆಕಾರ್ಡ್ ಆಗಿಲ್ಲ, ಬ್ಯಾಟ್ರಿ ಡೆಡ್ ಆಗಿತ್ತು ಅಂತ. ಸೊ ಅದಕ್ಕೋಸ್ಕರ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ನಾನು.
ಆಮೇಲೆ ಮುಂದೆ ಹೋಗಂತಲ್ಲ, ಇದೇ ಇದನ್ನೇ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೆ ನಿಮಗೆ ವೀಡಿಯೋ ಅಲ್ಲಿ. ಅಂದರೆ ಯಾವ ಥರ ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡಬೇಕು, ಯಾವ ಥರ ಸಿಗ್ನಲ್ ರೂಲ್ಸ್ ಫಾಲೋ ಮಾಡಬೇಕು, ಸೊ ಆಮೇಲೆ ಡಾಕ್ಯುಮೆಂಟ್ಸ್ ಏನೆಲ್ಲ ಇಟ್ಕೋಬೇಕು, so plus R T O ಇಂದ ಪರ್ಮಿಷನ್ ತೊಗೋಬೇಕಂದ್ರೆ ಏನೆಲ್ಲ ರೂಲ್ಸ್ ಇದೆ ಫಾಲೋ ಮಾಡಬೇಕು, ಅದನ್ನೆಲ್ಲ ನಾನು ಎಕ್ಸ್ಪ್ಲೇನ್ ಮಾಡ್ತಿದ್ದೆ ವೀಡಿಯೋ ಅಲ್ಲಿ. ಆದರೆ ಅದು ವಾಯ್ಸ್ ಕ್ಯಾಪ್ಚರ್ ಆಗಿಲ್ಲ. ಆಮೇಲೆ ನಾನು ಇಲ್ಲಿ ಬರಬೇಕಾದ್ರೆ ನಾನು ಹೇಳಿದ್ನಲ್ಲ ನಿಮಗೆ ವೀಡಿಯೋ ಅಂದರೆ ಕ್ಯಾಮ್ರಾ ಆಫ್ ಆಗಿತ್ತು ಅಂತ. ಆ ಗ್ಯಾಪಲ್ಲಿ ಟಿ ಸಿ ಪಾಳ್ಯ ಸಿಗ್ನಲಲ್ಲಿ ಒಂದು ಆಕ್ಸಿಡೆಂಟ್ ಆಗಿದೆ. ಒಂದು ಲೇಡಿ ಡ್ರೈವರು, ಪಾಪ ಗುರು, ನಿಜವಾಗ್ಲೂ ನೋಡಿಬಿಟ್ಟು ಕಣ್ಣಲ್ಲಿ ನೀರು ಬಂತು. ಯಂಗ್ ಲೇಡಿ ಏನು ಫಾಸ್ಟಾಗಿ ಬಂದ್ಲು, ಸಿಗ್ನಲ್ ಬಿಟ್ಟಿದ ತಕ್ಷಣವೇ ಸೀದಾ ಹೋಗ್ಬಿಟ್ಟು ಲಾರಿಗೆ ಗುದ್ಬಿಟ್ಟು ಎಷ್ಟು ದೂರ ಪರ್ಚ್ಕೊಂಡು ಹೋದ್ಲು ಅಂದರೆ ನಿಜವಾಗ್ಲೂ ನನಗೆ ಬೇಜಾರಾಗೋದು ಗುರು. ಯಾರ ಮನೆ ಹೆಣ್ಮಗಳು ಗೊತ್ತಿಲ್ಲ, ಎಷ್ಟು ಏನಕ್ಕೆ ಅಷ್ಟೆಲ್ಲ ಅರ್ಜೆಂಟಲ್ಲಿರ್ತೀರಾ ಅಂತ ಗೊತ್ತಾಗಲ್ಲ. ಅಲ್ಲ, ಟ್ರಾಫಿಕ್ ರೂಲ್ಸ್ ಇದೆ, ಸಿಗ್ನಲ್ ಇದೆ, ಸಿಗ್ನಲ್ ಬಿಟ್ಟಿದ ತಕ್ಷಣ ಯಾರಪ್ಪನ ಗಂಟೆ ಹೋಗ್ತಾ ಇದೆ, ಎಷ್ಟು ಬೇಗ ಅಷ್ಟು ಬೇಗ ಮನೆಗೆ ಹೋಗ್ಬಿಟ್ಟು ತಲುಪಿ ಏನು ಮಾಡ್ತೀರಾ ನೀವು? ಆರಾಮಾಗಿ ಸಿಗ್ನಲ್ ನಾಲ್ಕು ಕಡೆ ನೋಡ್ಕೊಳ್ಳಿ, ಮೈ ಮೇಲೆ ಪ್ರಜ್ಞೆ ಇದ್ದು ಗಾಡಿ ಓಡಿಸ್ಬೇಕಲ್ವಾ. ನಿಜವಾಗ್ಲೂ ತುಂಬಾ ಬ್ಯಾಡ್ ಫೀಲ್ ಆಯಿತು ಅವ್ರು ನೋಡಿ. ಇನ್ಸ್ಟಂಟಾಗಿ ಅಲ್ಲಿ ಯಾರೋ ಪುಣ್ಯಾತ್ಮ ಇವರು ಆ್ಯಂಬುಲೆನ್ಸ್ ಕಾಲ್ ಮಾಡಿದ ತಕ್ಷಣ ವಿತಿನ್ ಮಿನಿಟ್ಸ್ ಆ್ಯಂಬುಲೆನ್ಸ್ ಬಂದು ತಲುಪ್ತು ಅಲ್ಲಿ. ಆಮೇಲೆ ನಾವೇ ಎಲ್ಲ ಸೇರಿ ಆ್ಯಂಬುಲೆನ್ಸ್ ಹಾಕಿ ಕಳಿಸಿದ್ವಿ. ಒಂದು ಕೈ ರೈಟ್ ಹ್ಯಾಂಡ್ ಅನಿಸುತ್ತೆ, ಒಂದು ಕೈ ಟ್ವಿಸ್ಟ್ ಆಗಿಬಿಟ್ಟಿತ್ತು, ಒಂದು ಕಾ ಲೆಫ್ಟ್ ಕಾಲು ಅನಿಸುತ್ತೆ, ಅದು ಟ್ವಿಸ್ಟ್ ಆಗಿಬಿಟ್ಟಿತ್ತು ಅವ್ರಿಗೆ, ಆ ಲೇಡಿಗೆ. ನಿಜವಾಗ್ಲೂ ನೋಡಿ, ಒಂದು ಐದು ನಿಮಿಷದ ತಪ್ಪಿಂದ ಎಷ್ಟೆಲ್ಲ ಜೀವನ ಪೂರ್ತಿ ನರಳಬೇಕಲ್ವಾ, ಕೊರಗಬೇಕಲ್ವಾ. ಏನಕ್ಕೆ ಕೇಳಿ ಇದೆಲ್ಲ? ರೋಡ್ ಮೇಲೆ ಹೋಗ್ಬೇಕಾದ್ರೆ ನಿಜವಾಗ್ಲೂ ಹೇಳ್ತೀನಿ, ಎಲ್ಲರಿಗೂ ನಾನು ರಿಕ್ವೆಸ್ಟ್ ಮಾಡ್ತೀನಿ, ದಯವಿಟ್ಟು ಪ್ರಜ್ಞೆಯಿಂದ ಗಾಡಿ ಓಡಿಸಿ. ಒಂದು ಐದು ನಿಮಿಷ ಲೇಟ್ ಆದರೂ ಪರವಾಗಿಲ್ಲ, ಮನೆಗೆ ಸ್ವಲ್ಪ ನಿಧಾನವಾಗಿ ತಲುಪಿ, ಪರವಾಗಿಲ್ಲ. ಟ್ರಾಫಿಕ್ ರೂಲ್ಸ್ನ ಫಾಲೋ ಮಾಡಿ. ಅಕ್ಕಪಕ್ಕ ಗಾಡಿಗಳು ಬರ್ತಾ ಇರ್ತವೆ, ನೋಡ್ಕೊಂಡು ಓಡ ಓಡಿ. ನಾನು ಇದನ್ನೆಲ್ಲ ಹೇಳ್ತಾ ಇದ್ದರೆ ನಮ್ಮ ಸೋದರ ಅಳಿಯ ಬಂದ್ಬಿಟ್ಟು ಏನಲ್ಲಪ್ಪ ಹೇಳ್ತವನೆ ನಮ್ಮ ಮಾವ ಅಂದ್ಬಿಟ್ಟು ಅವನು ನಗ್ಕೊಂಡು ಇದು ಮಾಡ್ಕೊಂಡಿದ್ದ. ಇದು ಹೊಸ್ ಕೊನೆಗೂ ನಾವು ಹೊಸಕೋಟೆ ಬ ಬಂದ್ವಿ ಬಸ್ ಸ್ಟಾಪ್ಗೆ. ಸೊ ಇಲ್ಲಿ ಬಂದಮೇಲೆ ಲೆಫ್ಟ್ ತಗೊಳ್ಳೋಣ, ಸರ್ವಿಸ್ ರೋಡ್ಗೆ ಹೋಗ್ಬೇಕಿತ್ತು ಇವ್ರ ಮನೆಗೆ ಹೋಗ್ಬೇಕಾದ್ರೆ. ಆದರೆ ಟ್ರಾಫಿಕ್ ಫುಲ್ ಜಾಮ್ ಆಗಿತ್ತು ನೋಡಿ. ಮುಂದೆ ಈ ಕಡೆ ಆ ಕಡೆ ಎಲ್ಲ ಕಡೆಯಿಂದ ಜನ ಬಂದ್ಬಿಟ್ಟು ನುಗ್ಗಿಬಿಡ್ತಾರೆ, ಟ್ರಾಫಿಕ್ ಜಾಮ್ ಆಗುತ್ತೆ ನೋಡಿ. ಅದಕ್ಕೆ ನಾವು ರೈಟ್ ತಗೊಂಡು ಬ್ರಿಡ್ಜ್ ಮೇಲೇ ಹೋಗ್ಬಿಟ್ವಿ. ಆಮೇಲೆ ಬ್ರಿಡ್ಜ್ ಮೇಲೆ ಹೋಗಿ, ಆದರೆ ಆ್ಯಕ್ಚುಲಿ ನಾನು ಬ್ರಿಡ್ಜ್ ಮೇಲೆ ಹೋಗಿದ್ರು ಅಲ್ಲಿ ನಾನು ಸರ್ವಿಸ್ ರೋಡ್ ತೊಗೋಬೋದಿತ್ತು. ಯಾಕಂದರೆ ನಾನು ಇವಾಗ ಹೋಗ್ತಿರೋದು ಮಾಲೂರು ರೋಡ್ಗೆ. ನಮ್ಮ ಭಾವ ಅಲ್ಲೇ ಟೀಮ್ಸ್ನ ಆಡಿಸ್ತಾ ಇರೋದು, ಕ್ರಿಕೆಟ್ ಟೀಮ್ಸ್ನ. ಅವರೇ ಪ್ರೊಪ್ರೈಟರ್ಶಿಪ್ ಅಂದರೆ ಪ ಸ್ಪಾನ್ಸರ್ಶಿಪ್ ಅವರೇ ಮಾಡಿದ್ದಾರೆ ಕಪ್ಸ್ಗೆ, ಅವರು ಗೆದ್ದವ್ರಿಗೆ ಇದಿರುತ್ತಲ್ಲ ಗಿಫ್ಟ್ಸ್ ಎಲ್ಲ, ಸೊ ಅವರೆಲ್ಲ ಅವರೇ ಕೊಡ್ತಾಯಿದ್ದಾರೆ. ಅದನ್ನು ನೋಡೋಣ ಅಂತ ನಾನು ಹೊರಟಿದ್ದೆ ಮುಂದೆ. ಹಂಗೆ ಮುಂದೆ ಹೋಗ್ತಾ ಇರಬೇಕಾದ್ರೆ ನೋಡಿ, ಇವಾಗ ಸ್ವಲ್ಪ ಜನ ಏನೋ ಹೇಳ್ತಾರಲ್ಲ, ಏ ಏನೆಲ್ಲ ಹೇಳ್ತಾನಪ್ಪ ಇದೆಲ್ಲ ಕೇಳಬೇಕಂತ. ನಿಜವಾಗ್ಲೂ ಹೇಳ್ತೀನಿ ಗುರು, ನಾನೇನೇ ಹೇಳಿದ್ದೀನಿ ಟ್ರಾಫಿಕ್ ರೂಲ್ಸ್ ಬಗ್ಗೆ, ಇದನ್ನು ಅಕ್ಸೆಪ್ಟ್ ಮಾಡಲೇಬೇಕು ಎಲ್ಲರೂ. ಯಾಕಂದರೆ ನಾವು ಆ ಥರ ಪಡೋದ್ರಿಂದ ಲಾಸ್ ಯಾರಿಗೆ ಹೇಳಿ? ನಮ್ಮ ಮನೆಯವ್ರಿಗೆ ತಾನೇ. ಸೊ ಅದಕ್ಕೋಸ್ಕರನೇ ಅದನ್ನು ಹೇಳಿದೆ. ಏನಾದರೂ ತಪ್ಪಾಗಿ ಹೇಳಿದರೆ ನನ್ನ ಕ್ಷಮಿಸಿ. ಪ್ಲಸ್ಸು ಇವಾಗ ಕೊನೆಗೂ ನೋಡಿ, ಇದು ನಮ್ಮ ಸಾದತ್, ನಮ್ಮ ಸೋದರ ಅಳಿಯ ಹೇಳಿದ್ನಲ್ಲ, ಅವ್ರ ಏರಿಯಾ ಇದು. ಇಲ್ಲಿ ಸುತ್ತಮುತ್ತ ಬಂದುಬಿಟ್ಟು ಅವ್ರದ್ದು ರಿಲೇಟಿವ್ಸು, ಅವ್ರ family members. Oh thank you bro. ಇವರು ಬೈಕರ್ ಹೋಗ್ತಾ ಹೋಗ್ತಾ ಅಮ್ಮ ಹ್ಯಾಂಡ್ ಹ್ಯಾಂಡ್ ತೋರಿಸ್ಬಿಟ್ಟು ಹೋದರು ತಮ್ನೇಲು. ಆಮೇಲೆ ಇಲ್ಲಿ ಸ್ಕೂಲ್ ಹುಡುಗರು ನೋಡಿ, ಸ್ಕೂಲ್ ಹುಡುಗಿರು. ಸೊ ಈ ರೋಡಿಂದ ಮುಂದೆ ಹಂಗೆ ಹೋಗಬೇಕು. ಇದೇ ಲೊಕೇಶನ್ ನೋಡಿ, ನಮ್ಮ ಭಾವ ಅವರು ಕ್ರಿಕೆಟ್ ಆಡಿಸ್ತಾ ಇದ್ದಾರೆ ಅಂದ್ರಲ್ಲ ಹೊಸಕೋಟೆಯಲ್ಲಿ, ತುಂಬ ಜನ ಗೊತ್ತಿರುತ್ತೆ ಈ ಲೊಕೇಶನು. ಮಾಲೂರು ರೋಡ್ ಎಂಟ್ರಾಗಿದ್ದ ತಕ್ಷಣವೇ ರೈಟ್ ಸೈಡು ಒಂದು ಗ್ಯಾರೇಜ್ ಎಲ್ಲ ಇದೆ, ಹೊರಗಡೆ ಹೋಗಬೇಕು. ಅಲ್ಲಿಗೆ ಹೋಗಬೇಕು ಅಂತ ತುಂಬ ಆಸೆಯಿಂದ ಬಂದಿದ್ದೆ, ನೋಡೋಣ ಅಂತ. ನಮ್ಮ ಬಾಮೈದ ಕೇಳಲಿಲ್ಲ, ಸರಿ ಅಂದ್ಬಿಟ್ಟು ಅವ್ನಿಗೆ ಮನೆಗೆ ಹೋಗಿ ಡ್ರಾಪ್ ಮಾಡಿಬಿಟ್ಟು ರಿಟರ್ನ್ ಹೋಗೋಣ ಅಂತಿದ್ದರೆ ಅಲ್ಲಿ ರೋಡ್ ಬ್ಲಾಕ್ ಆಗಿತ್ತು. ಅದಕ್ಕೆ ಸರಿ ಬಿಡು, ಎಲ್ಲ ಪ್ರಯತ್ನಗಳು ವ್ಯರ್ಥವಾಯಿತು ಅಂತ ಮನೆಗೆ ಹೊರೋಣ ಅಂತ ಹೊರಟೆ. ಇವಾಗ ಸ್ವಲ್ಪ ಪಬ್ಲಿಕ್ ರಿಯಾಕ್ಷನ್ಸ್ ನೋಡ್ಕೊಳ್ಳಿ. ಇವಾಗೇನು ಮುಂದೆ ಹಂಗೆ ವೀಡಿಯೋಲ್ಲಿ ಮಾತಾಡ್ತೀನಿ, ಪಬ್ಲಿಕ್ ರಿಯಾಕ್ಷನ್ಸ್ ನೋಡ್ಕೊಳ್ಳಿ ಇವಾಗ.
ಒಳ್ಳೇದನ್ನು ಹೇಳಿದರೆ ಜನ ಯಾವಾಗೂ ಕೆಟ್ಟದಾಗೆ ತಗೊತಾರೆ. ಯಾಕೆಂದರೆ ಅವರು ಅದನ್ನು ತಗೊಳ್ಳಲ್ಲ. ಯಾಕೆ ಹೇಳಿ? ನೀನೇನೋ ಹೇಳ್ತೀಯ, ನಾನೇನಕ್ಕೆ ಕೇಳಬೇಕು ಅನ್ನೋ ಒಂದು ಪರಿಸ್ಥಿತಿಗೆ ಬಂದುಬಿಟ್ಟಿರ್ತಾರೆ ಅವರು. ಏನು ಹೇಳೋಕ್ಕಾಗಲ್ಲ. ಹಾಗಂತ ರೀಸೆಂಟಾಗಿ ನನ್ನ ಜೊತೆನೂ ಒಂದು ಇನ್ಸಿಡೆಂಟ್ ಆಗಿತ್ತು. ಒಬ್ಬ ಹಾಗೆ ಗಾಡಿಯಲ್ಲಿ ಹೋಗ್ತಾ ಇರಬೇಕಾದ್ರೆ ಬೇಕಂತಲೇ ಗಾಡಿ ಟಚ್ ಮಾಡಿಬಿಟ್ಟು, ಏನು ಏನು ಮಾಡ್ಕೊತೀಯಾ ಹಂಗೆ ಹಿಂಗೆ ಅಂದ್ಬಿಟ್ಟು ಎಗರ್ಲಾಡ್ಕೊಂಬಂದ. ಗುರು, ಅಂಥವ್ರಿಗೆ ನಾನು ಹೇಳೋದು ಒಂದೇ ಮಾತು ಅಲ್ಲ, ನಾನು ಅಂಥ ಸಿಚುವೇಶನ್ ಬಂದಾಗ ನಾನೇನು ಮಾಡ್ತೀನಿ ಹೇಳಿ? ಮೆಟಲ್ದು ಹ್ಯಾಮರ್ ತಗೊಂಡು ಮಗ ನಿನ್ನ ಗೊಣೆಯಲ್ಲಿರೋ ಬೀಜ ಬಾಳೆಹಣ್ಣು ಸಪ್ರೇಟ್ ಮಾಡಿ ನುಜ್ಜು ನುಜ್ಜಾಗಿ ಮಾಡಿಬಿಡ್ತೀನಿ. ಸೊ ಆ ಥರ ಕೋಪ ಎಲ್ಲರಿಗೂ ಬಂದೇ ಬರುತ್ತೆ ಆ ಥರ ಸಿಚುವೇಷನಲ್ಲಿ. ಸೊ ನಮ್ಮದು ತಪ್ಪಿದ್ದಾಗ ನಾವು ಒಪ್ಕೋಬೇಕು, ಮುಂದೆ ಅವನಿಗೆ ಹೇಳ್ಬೇಕು, ಸರಿ ಬ್ರೋ ಸಾರಿ, ನನ್ನ ತಪ್ಪು ನಿನ್ನ ತಪ್ಪು, ನಿನಗೇನೋ ಡ್ಯಾಮೇಜ್ ಆಯಿತಾ ನಾನು ನಿನ್ನಗೆ ಕೊಡ್ತೀನಿ, ನಂದೇನೋ ಡ್ಯಾಮೇಜ್ ಇದ್ರೆ ನನಗೇನಾದರೂ ರೆಡಿ ಮಾಡಿಕೊಡು ಅಂತ. ಅದನ್ನು ಬಿಟ್ಟು ಅದೇನೋ ಹೇಳ್ತಾರಲ್ಲ, ರೌಡಿಸಮ್ ಮಾಡೋಕೆ ಹೋದರೆ ಅಲ್ಲಿಗಲ್ಲಿ ಅದೇ ಅದೊಂದು ಡೈಲಾಗ್ ಇದೆಲ್ಲ, ಏನು ಹೇಳಿ, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅಂತ. ಸೊ ಹಂಗೆ.
La vida es un carrusel, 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 carrusel,
La vida, la vida es un.
Carrusel, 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 carrusel. La vida es un carrusel, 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 carrusel.